ಹಾಯ್, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ನಾನು ಕೂಡ ಸೂಪರಾಗಿದ್ದೀನಿ. ಬನ್ನಿ ಹಾಗಿದ್ರೆ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಕಾಣೋ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಮತ್ತು ಆದಷ್ಟು ನನ್ನ ವಿಡಿಯೋನ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಗೆ ಶೇರ್ ಮಾಡಿ. ಆದಷ್ಟು ರೈತ ಮಹಿಳೆಯರು ಅಥವಾ ರೈತರು ನೋಡೋದಕ್ಕೆ ಚೆನ್ನಾಗಿರುತ್ತೆ ನನ್ನ ಬ್ಲಾಗು. ಅಷ್ಟಾಗಿ ಸಿಟಿಲಿ ಇರೋರು ನೋಡೋದಕ್ಕೆ ನನ್ನ ಬ್ಲಾಗ್ ಏನು ಅಷ್ಟು ಚೆನ್ನಾಗಿರಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ. ಬಟ್ ಅದರಲ್ಲೂ ಇಷ್ಟ ಆಗೋರ್ಗಾಗುತ್ತೆ. ಈಗ ನಾನು ನಮ್ಮ ಮನೆಯವ್ರ ಶರ್ಟ್ ಹಾಕೊಂಡು ವೀಡಿಯೋ ಮಾಡ್ತಿದ್ದೀನಿ. ಹೆಂಗೆಂಗೋ ಕಾಣಿಸ್ತಾಳೆ ಅಂತೆಲ್ಲ ಕಮೆಂಟ್ ಮಾಡೋಕ್ಕೆ ಹೋಗ್ಬೇಡಿ. ಕಳೆ ತೆಗಿಯೋಕೆ ಹೋಗಿದ್ವಿ ಹೂವಿನ ಗಿಡದ. ಸೊ ಈ ಥರ ಶರ್ಟ್ ಮೇಲ್ಗಡೆ ಹಾಕೊಂಡು ಕಳೆ ತೆಗಿತೀವಲ್ವ, ಸೊ ಹಂಗೆ ವ್ಲಾಗ್ನ ಶುರು ಮಾಡಿಬಿಟ್ಟಿದ್ದೀನಿ. ಬನ್ನಿ, ಇವಾಗ 7 ಗಂಟೆ ಆಗಿದೆ. ಇವತ್ತಿನ ದಿನ ಹೇಗೆಲ್ಲ ಹೋಗುತ್ತೆ ಮತ್ತು ನಾನು ಕೆಲವೊಂದು ಹೂವಿನ ಗಿಡಕ್ಕೆ ಜ್ಯೂಸ್ ಒಯ್ತೀನಿ. ಅದನ್ನು ಏನನ್ನು ಒಯ್ತೀನಿ, ಏನನ್ನು ಮಿಕ್ಸ್ ಮಾಡ್ಕೊಳ್ತೀನಿ, ಎಷ್ಟೆಷ್ಟು ಒಯ್ತೀನಿ ಅನ್ನೋದನ್ನು ಸಹಿತ ಕಂಪ್ಲೀಟು ಡೀಟೇಲಾಗಿ ನಾನು ಹೇಳ್ತೀನಿ. ಸೊ ನಾನಿವಾಗ ಸೇವಂತಿಗೆ ಗಿಡಕ್ಕೆ ನಾನು ಜ್ಯೂಸನ್ನು ಒಯ್ಯೋದು. ಸೊ ಅದನ್ನೆಲ್ಲನೂ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಅದಕ್ಕಿಂತ ಮುಂಚೆ ನಾನು ನಿಮ್ಮ ಹತ್ರ ಒಂದು ವಿಚಾರ ಶೇರ್ ಮಾಡ್ಕೊಳ್ಬೇಕು. ಅದು ಏನಪ್ಪ ಅಂತ ಅಂದರೆ, ಕೆಲವೊಬ್ಬರು ನನಗೆ ಕಮೆಂಟ್ ಹಾಕ್ತಾ ಇದ್ರಿ ತುಂಬ, ಹಸಿನ ಬಗ್ಗೆ ವಿಡಿಯೋ ಮಾಡಿ, ಹಸಿನ ಬಗ್ಗೆ ವಿಡಿಯೋ ಮಾಡಿ ಅಂತಂದೇಳಿ. ಸೊ ಮಾಡ್ತೀನಿ ವಿಡಿಯೋ, ಹಸಿನ ಬಗ್ಗೆ ವಿಡಿಯೋ ಮಾಡೋಕ್ಕೇನಿಲ್ಲ, ಅದನ್ನು ಹಸಿನ ಬಗ್ಗೆನೇ ವಿಡಿಯೋ ಮಾಡ್ತೀನಿ. ಬೇರೆ ಎಲ್ಲ ಏನೆಲ್ಲ ಸಮಸ್ಯೆಗಳಿದೆ ಅದಕ್ಕೆ. ಬಟ್ ಇವಾಗ ಸ್ವಲ್ಪ ಹೂವಿನ ಸಸಿ ಅದನ್ನೆಲ್ಲ ಹಾಕಿರೋ ಕಾರಣ ಕಳೆ ಎಲ್ಲ ತೆಗಿಬೇಕು, ಅದಕ್ಕೆ ಕೆಲವೊಂದು ಔಷಧಿಗಳನ್ನ ಹಾಕಬೇಕು. ಸೊ ಆ ಕಾರಣದಿಂದಾಗಿ ಸ್ವಲ್ಪ ಹಸಿನ ಬಗ್ಗೆ ವಿಡಿಯೋ ಮಾಡೋದಕ್ಕೆ ಆಗ್ತಾಯಿಲ್ಲ. ಸೊ ನಾನು ಬಿಡುವಿದ್ದಾಗ ಅಥವಾ ಫ್ರೀ ಆದಾಗ ಹಸುವಿಂದು ಕೆಲವೊಂದು ಏನೇನು ನಿಮ್ಮ ಸಮಸ್ಯೆಗಳು ಅಥವಾ ನಾನು ಇವಾಗ ಇಷ್ಟು ದಿನ ಏನು ವಿಡಿಯೋ ಮಾಡಿದ್ದೀನಿ ಹಸಿನ ಬಗ್ಗೆ ಮತ್ತು ನೆಕ್ಸ್ಟ್ ಯಾವುದು ವಿಡಿಯೋ ಮಾಡಿಲ್ಲ, ಸೊ ಅದನ್ನು ಸಹಿತ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ. ಯಾವ್ಯಾವ ಸಮಸ್ಯೆಗೆ ಏನೇನು ಮನೆಮದ್ದನ್ನು ಮಾಡ್ಬೋದು ಹಸುಗಳಿಗೆ ಅನ್ನೋದನ್ನು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ. ಸಾರಿ, ಮಾತೆಲ್ಲ ತಪ್ಪು ತಪ್ಪಾಗ್ತೈತೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಸೊ ಇವಾಗ ಸದ್ಯಕ್ಕೆ ಸೇವಂತಿಗೆ ಹೂವಿನ ಗಿಡದ ಬಗ್ಗೆ ಮಾತಾಡೋಣ. ಸೊ ಪ್ರೆಸೆಂಟ್ ಇವಾಗ ನಾನು ಬ್ಯುಸಿ ಇರೋದು ಸೇವಂತಿಗೆ ಹೂವಿನ ಗಿಡದ ವಿಚಾರದಾಗೇ. ಸೊ ಅದಕ್ಕೋಸ್ಕರ ನಾನು ಅದ್ರ ಬಗ್ಗೆನೇ ಸ್ವಲ್ಪ ಕೊಡ್ತೀನಿ. ನನಗೂ ಅಷ್ಟಾಗಿ ಏನು ಸೇವಂತಿಗೆಗೆ ಯಾವುದು ಔಷಧಿನ ಸಿಂಪಡಿಸ್ಬೇಕು, ಏನಾದಾಗ ಏನು ಅಂತ ಅಷ್ಟಾಗಿ ಗೊತ್ತಿಲ್ಲ. ಬಟ್ ನಮ್ಮ ಅಣ್ಣವರು ಬೆಳೀತಾರೆ. ಸೊ ನನಗೇನಾದರೂ ತೊಂದರೆ ಕಂಡು ಬಂದು ನನಗೇನಾದ್ರು ಗೊತ್ತಾಗಿಲ್ಲ ಅಂದರೆ, ಸೊ ನಮ್ಮ ಅಣ್ಣಗೆ ಫೋನ್ ಮಾಡಿ ಈ ಗಿಡದಲ್ಲಿ ಈ ಥರ ಇದೆ, ಅದಕ್ಕೆ ಏನು ಔಷಧಿ ಹಾಕಬೇಕು ಅಂತ ಕೇಳ್ತೀನಿ. ಸೊ ಅವ್ರು ಹೇಳಿದ್ದ ಔಷಧಿನ ತಂದು ಹಾಕ್ತೀನಿ. ಸೊ ಅದನ್ನೇ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ ಅಷ್ಟೇ. ನನಗೆ ಅಷ್ಟಾಗಿ ಸೇವಂತಿಗೆ ಗಿಡದ ಬಗ್ಗೆ ಏನು ಗೊತ್ತಿಲ್ಲ. ಸೊ ನಮ್ಮ ಅಣ್ಣರಿಗೆ ಗೊತ್ತು, ಅವ್ರು ಎಲ್ಲಿ ಹೂವಿನ ಸಸಿ ತರ್ತಾರೋ ಅಲ್ಲೇ ನಾನು ಹೂವಿನ ಸಸಿನ ತಂದು ಹಾಕಿದ್ದೀನಿ. ಇವಾಗ ಸದ್ಯಕ್ಕೆ ಹಾಕಿರೋದು ಪೂರ್ಣಿಮಾ. ಫಸ್ಟ್ಗೆ ಹಾಕಿದ್ವಿ, ಅದು ಇನ್ನೊಂದು ಯಾಕೋ ಚೆನ್ನಾಗಿ ಬರಲಿಲ್ಲ. ಸೊ ಅದಕ್ಕೋಸ್ಕರ ಇವಾಗ ಸದ್ಯಕ್ಕೆ ಪೂರ್ಣಿಮಾ ಹಾಕಿ 20 ದಿನ ಆಗಿದೆ. ಅದಕ್ಕೆ ಏನೆಲ್ಲ ಜ್ಯೂಸ್ ಒಯ್ದಿದ್ದೀನಿ. ಈಗ ಫಸ್ಟಿಗೆ ಆಲ್ರೆಡಿ ಒಂದು ಜ್ಯೂಸನ್ನು ಒಯ್ದಿದ್ದೀನಿ. ಅದೇನು ಜ್ಯೂಸ್ ಅನ್ನೋದನ್ನು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ. ಮತ್ತು ಬನ್ನಿ, ಇವತ್ತಿನ ದಿನ ಹೇಗೆ ಹೋಗುತ್ತೆ ಅಂತ ನೋಡೋಣ. ಎಲ್ಲನೂ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ, ಹೆಂಗೆ ಹೋಗಿ ಹೆಂಗೆ ಬಂತು ಅನ್ನೋದನ್ನು ಸಹಿತ. ಬನ್ನಿ.
ನೋಡಿ, ಹಾಗೆ ಅದೇ ರೀತಿ ಒಂದು ಹೆಲ್ದಿ ಫುಡ್ ಏನಾದರೂ ಸ್ನ್ಯಾಕ್ಸ್ ಥರ ಟೀ ಜೊತೆಗೆ ತುಂಬ ಚೆನ್ನಾಗಿರುತ್ತೆ, ಅದನ್ನು ಮಾಡ್ಕೊಂಡು ತಿನ್ನೋಣ ಅಂಥೇಳಿ ಸ್ವಲ್ಪ ಶೇಂಗಾದ ಬೀಜನ ನಾನು ಸ್ವಲ್ಪ ಉಪ್ಪಾಕಿ, ಅದಕ್ಕೆ ಎಷ್ಟು ಬೇಕೋ ಅಷ್ಟು ಉಪ್ಪಾಕಿ ಅದನ್ನು ಚೆನ್ನಾಗಿ ಮೆತ್ತಗಾಗೋ ರೀತಿ ನಾನು ಅದನ್ನು ಬೇಯಿಸ್ಕೊಂಡಿದ್ದೀನಿ. ಸೊ ಅದನ್ನು ಬೇಯಿಸ್ಕೊಂಡ್ಮೇಲೆ ಅದಕ್ಕೆ ನಾನು ಒಂದು ಸ್ವಲ್ಪ ಕ್ಯಾರೆಟು, ಒಂದೆರಡು ಈರುಳ್ಳಿ, ಒಂದು ಟೊಮೊಟೊ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಅದಾದ ಮೇಲೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಹಸಿಮೆಣ್ಸಿನ್ಕಾಯಿ ಇಷ್ಟನ್ನು ಹಾಕಿ ನಾನು ಅದನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ. ಒಗ್ಗರಣೆ ಕೊಡೋ ಅವಶ್ಯಕತೆ ಏನಿಲ್ಲ, ಜಸ್ಟ್ ಹಾಗೆ ಹಸಿದನ್ನು ನಾನು ಮಾಡ್ತಾಯಿದ್ದೀನಿ. ಟೀ ಜೊತೆ ಸಂಜೆ ಸ್ನ್ಯಾಕ್ ಥರ ತುಂಬ ಚೆನ್ನಾಗಿರುತ್ತೆ. ಸೊ ನಾನು ಮೊದಲನೇ ಸಾರಿ ಟ್ರೈ ಮಾಡಿದ್ದು, ಚೆನ್ನಾಗಿ ಬಂದಿತ್ತು. ಮತ್ತು ಸ್ವಲ್ಪ ಕಾಯಿನೂ ಸಹಿತ ಹಾಕಿದ್ದೀನಿ, ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಎಲ್ಲನೂ ಹಾಕಿ, ಏನು ನಾವು ಕೋಸಂಬರಿಗೆ ಏನು ಹಾಕ್ತೀವೋ ಅದೇನೆ, ಬಟ್ ಟೊಮೆಟೊ ಹಣ್ಣು ಒಂದು ಎಕ್ಸ್ಟ್ರಾ. ಸೊ ಹಸಿಮೆಣ್ಸಿನ್ಕಾಯಿ ಮೇನ್ ಹಸಿಮೆಣ್ಸಿನ್ಕಾಯಿನೇ ಮರ್ತಿದ್ದೆ. ಸೊ ಅದಾದಮೇಲೆ ಸ್ವಲ್ಪ ಹಸಿಮೆಣ್ಸಿನ್ಕಾಯಿನೂ ಹಾಕಿದೆ, ಮತ್ತು ಸ್ವಲ್ಪ ನಿಂಬೆ ಹುಳಿನೂ ಸಹಿತ ಹಾಕಿದೆ. ತುಂಬ ಹುಳಿ ಹುಳಿ ಹುಳಿ, ಉಪ್ಪು ಉಪ್ಪು, ಖಾರ ಖಾರವಾಗಿ ತುಂಬ ಚೆನ್ನಾಗಿತ್ತು, ಹೆಲ್ದಿಯಾಗೂ ಇರುತ್ತೆ. ಸೊ ಮನೇಲೇ ನಾವು ಏನೇ ಈ ಪಾನಿಪುರಿ ಮತ್ತು ಈ ಗೋಬಿ ಮಂಚೂರಿ ಎಲ್ಲ ತಿಂತೀವಲ್ಲ, ಅದ್ರ ಬದಲು ಈ ಥರ ಮಾಡ್ಕೊಂಡು ತಿಂದರೆ ಬೆಸ್ಟು ಅಂತ ಹೇಳ್ಬೋದು. ಇನ್ನೊಂದು, ಇವಾಗ ಗೋಬಿ ಮಂಚೂರಿ ತಿಂದರೆ ಥೈರಾಯ್ಡ್ ಜಾಸ್ತಿ ಆಗುತ್ತೆ, ಪಾನಿಪುರಿ ತಿಂದರೆ ಅದೇನೋ ಕ್ಯಾನ್ಸರ್ ಅಂಶ ಇದೆ ಅಂತ ಹೇಳ್ತಾರೆ. ಬಟ್ ಅಷ್ಟು ಕ್ಲಿಯರಾಗಿ ಗೊತ್ತಿಲ್ಲ, ನಾನು ಹಿಂಗೆ ಫೋನಲ್ಲೇ ನೋಡಿರೋದು. ಸೊ ಆದ್ರೂ ಏನೋ ಒಂದು ಅನುಮಾನ ಮನಸ್ಸಿಗೆ ಒಕ್ಕದಂಗೆ ಆಗುತ್ತೆ, ಅದಕ್ಕೋಸ್ಕರ ಅದು ತಿನ್ನೋ ಬದಲು ಈ ಥರ ಸ್ನ್ಯಾಕ್ಸ್ ಏನಾದ್ರು ಸಂಜೆ ಟೀ ಟೈಮಲ್ಲಿ ಮಾಡ್ಕೊಂಡು ತಿಂದರೆ ಬೆಸ್ಟಾಗಿ ಚೆನ್ನಾಗಿರುತ್ತೆ. ಸೊ ನಾನು ಇದೇ ಫಸ್ಟ್ ಟೈಮ್ ಟ್ರೈ ಮಾಡಿದ್ದು, ಚೆನ್ನಾಗಿತ್ತು, ಟೇಸ್ಟು ತುಂಬ ಚೆನ್ನಾಗಿ ಬಂದಿತ್ತು. ಸೊ ಇದನ್ನು ಕಡಲೆಕಾಳು ನೆನೆಹಾಕಿ ಎಲ್ಲ ಒಗ್ಗರಣೆ ಹಾಕಿ ಕಡಲೆಕಾಳು ಉಸ್ಲಿ ಅಂತಂದು ಮಾಡ್ತಾರೆ. ಸೊ ನಾನು ಕಡಲೆಕಾಳಲ್ಲಿ ಮಾಡಿಲ್ಲ, ಶೇಂಗಾ ಬೀಜದಲ್ಲಿ ಮಾಡಿದ್ದೀನಿ. ಬಹಳ ಚೆನ್ನಾಗಿತ್ತು. ಮತ್ತು 2 ಕಪ್ ಟೀ ಜೊತೆ ನಾನು ನಮ್ಮ ಮನೆಯವರು ಇಬ್ಬರೂ ತಿಂದ್ವಿ. ಸೊ ಟೇಸ್ಟ್ ತುಂಬ ಚೆನ್ನಾಗಿತ್ತು ಅಂತಂದು ಹೇಳ್ಬೋದು. ಅದನ್ನು ತಿಂದ್ಬಿಟ್ಟು ಎನರ್ಜಿ ಬಂದಿತ್ತಲ್ವ, ಸ್ವಲ್ಪ ಜ್ಯೂಸ್ ಒಯ್ಬೇಕಿತ್ತು ಹೂವಿನ ಗಿಡಕ್ಕೆ. ಸೊ ಜ್ಯೂಸನ್ನ ಕದ್ರನ ಅಂತ ಹೋಗಿದ್ದೆ, ವೀಡಿಯೋ ಯಾರೂ ಮಾಡೋಕ್ಕೆ ಕೊಡೋಕ್ಕೆ ಯಾರೂ ಇರಲಿಲ್ಲ. ಆ ಕಾರಣಕ್ಕೋಸ್ಕರ ನಾನೊಬ್ಬಳೇ ವೀಡಿಯೋ ಮಾಡ್ಕೋಬೇಕು. ಸೊ ತೆಂಗಿನ ಮರದಲ್ಲಿ ಫೋನನ್ನು ಇಟ್ಬಿಟ್ಟು ವೀಡಿಯೋ ಮಾಡ್ಕೊಳ್ತಾ ಇದ್ದೀನಿ. ಸೊ ನಾನು ನಿಮಗೆ ತೋರಿಸಿದ್ನಲ್ಲ, ಇದು ರೂಟ್ ಹೆಚ್ಚು ಅಥವಾ ಬ್ಲ್ಯಾಕ್ ಬೆಲ್ಟ್ ಅಂತ ಹೇಳ್ತಾರೆ. ಸೊ ಅದನ್ನು ಒಂದು ಅರ್ಧ, ಅದು 1 kg packet already ಒಂದು ಸತಿ ಒಯ್ದಿದ್ವಿ ಬೇರೆ ಹೂವಿನ ಗಿಡಕ್ಕೆ. ಇದು ಎರಡನೇದು ಮತ್ತೆ ಹಾಕಿದ್ವಲ್ಲ ಆ ಹೂವಿನ ಗಿಡಕ್ಕೆ. ಇದು ರೂಟ್ ಹೆಚ್ಚು ಅಂತ ಹೂವಿನ ಗಿಡ ಅಂದರೆ ಸೇವಂತಿಗೆ ಸಸಿ ಹಾಕಿ 20 ದಿನ ಅಥವಾ ಒಂದು ತಿಂಗಳೊಳಗೆ, 20 ದಿನದ ಮೇಲೆ ಒಂದು ತಿಂಗಳೊಳಗೆ ಈ ಔಷಧಿನ ರೂಟ್ ಹೆಚ್ಚು ಅಂತೀವಿ, ಅದನ್ನು ಒಯ್ಯಬೇಕು. ಒಯ್ದರೆ ಬೇರು ಚೆನ್ನಾಗಿ ಬಿಟ್ಕೊಂಡು ಹೈಟ್ ಚೆನ್ನಾಗಿ ಬರ್ತವೆ. ಸೊ ಅದರ ಜೊತೆಗೆ 2 kgದು 19 ಹಾಲು ಅಂದರೆ ಒಂದೊಂದು kg packet, 2 packet 19 ಹಾಲನ್ನು ಸಹಿತ ಅದಕ್ಕೆ ನಾನು ಹಾಕ್ತಾಯಿದ್ದೀನಿ. ಅದು ತುಂಬ ಒಂಥರ ಪಿಂಕ್ ಕಲರು, ಬ್ಲೂ ಕಲರ್, ಆ ಕಲರಲ್ಲೆಲ್ಲ ಬರುತ್ತೆ. ಯಾವ ಕಲರ್ ಆದರೂ ಓಕೆ, ಇಂಥ ಕಲರ್ ಇರಲೇಬೇಕು, ನಾನು ಹಾಕಿರೋ ಕಲರ್ ಇರಲೇಬೇಕು ಅಂತ ಏನಿಲ್ಲ, ಯಾವ ಕಲರ್ ಆದರೂ ಓಕೆ. NPK content ಮಾತ್ರ ಎಲ್ಲನೂ 19 ಹಾಲ್ ಅನ್ನೋದೇನದರಲ್ಲಿ NPK content almost all potassium, nutrition ಎಲ್ಲ ಕಂಟೆಂಟು ಸಹಿತ ಸೇಮ್ ಪರ್ಸೆಂಟೇಜಲ್ಲಿರುತ್ತೆ. ಒಂದು 19 19 19 ಅಷ್ಟೇ ಪರ್ಸೆಂಟೇಜಲ್ಲಿರುತ್ತೆ. ಸೊ ಅದಕ್ಕೋಸ್ಕರ ಅದು 19 ಅಲ್ಲಿ ಒಯ್ದರೆ ತುಂಬ ಒಳ್ಳೆಯದು. ಅದಕ್ಕೋಸ್ಕರ ಅದನ್ನು 2 kg mix ಮಾಡ್ಕೊಳ್ತಾ ಇದ್ದೀವಿ. ಸೊ 2000 ಹೂವಿನ ಗಿಡಕ್ಕೆ ನಾನು ಒಯ್ತಾ ಇರೋದು. ಸೊ ತುಂಬ ಒಳ್ಳೆ ಬೆನಿಫಿಟ್ ಇದೆ. ಹಾಗೇ ಯಾರೆಲ್ಲ ಸೇವಂತಿಗೆ ಗಿಡಕ್ಕೆ 20 ದಿನದ ಮೇಲೆ ಒಂದು ತಿಂಗಳೊಳಗಡೆ ಇದನ್ನು ಔಷಧಿನ ರೂಟ್ ಹೆಚ್ಚು ಬೇರಿಗೆ ಬುಡ ಬುಡಕ್ಕೆ ಒಯ್ಕೊಂತ ಹೋಗ್ಬೋದು.
ನೋಡಿ ಫ್ರೆಂಡ್, ಒಂದು ರೂಟ್ ಹೆಚ್ಚು ಅಥವಾ ಬ್ಲ್ಯಾಕ್ ಬೆಲ್ಟ್ ಅಂತ ಏನಂತಾರೆ ಅದನ್ನೊಂದು ಹಾಕಿದ್ದೀನಿ.
ಮತ್ತು ಕಳೆ ತೆಗೆದು ಒಯ್ದರೆ ತುಂಬ ಒಳ್ಳೆಯದು. ಬಟ್ ನಾವು ಸ್ವಲ್ಪ ಬ್ಯುಸಿ ಇದ್ದ ಕಾರಣ ಕಳೆ ತೆಗಿಯೋಕ್ಕೆ ಲೇಟ್ ಆಗುತ್ತೆ ಮತ್ತು ಟೈಮು ಆಗಿಬಿಡುತ್ತೆ ಅಂತೇಳ್ಬಿಟ್ಟು ಕಳೆಯಲ್ಲೇ ನಾನು ಅದನ್ನು ಜ್ಯೂಸನ್ನು ಒಯ್ದಿದ್ದೀನಿ.
ಒಂದು 19 ಫುಲ್ಲು 1 kg ಹಾಕಿದ್ದೀನಿ. ಈಗ ಇನ್ನೊಂದು 19 ಅನ್ನು ನಾನು ಹಾಕ್ತಾ ಇದ್ದೀನಿ. ಇದು ಸೇವಂತಿಗೆ ಗಿಡಕ್ಕೆ ಜ್ಯೂಸು.
ಸೊ ಅದು ಆದಮೇಲೆ ಇನ್ನೊಂದು ಸ್ವಲ್ಪ ಉಳಿಸ್ಕೊಂಡಿದ್ದೀನಿ. ಸ್ವಲ್ಪ 19 ಒಂದು 1/4 kg ಅಷ್ಟನ್ನು ನಾನು ಉಳಿಸ್ಕೊಂಡಿದ್ದೀನಿ. ಯಾಕಪ್ಪ ಅಂತಂದರೆ ಶೆಡೆ ಗಿಡ ಹಾಕಿದ್ನಲ್ವ, ಅದಕ್ಕೂ ಹಾಕೋಣ ಚೆನ್ನಾಗಿರುತ್ತೆ ಅಂತ ಎರಡನ್ನೂ ಸ್ವಲ್ಪ ಉಳಿಸ್ಕೊಂಡಿದ್ದೀನಿ. ಸೊ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಬ್ಲ್ಯಾಕ್ ಕಲರ್ ಏನು ಡಾಕ್ಟರ್ ಸಾಯಿಲ್ ಕೊಡ್ತಾರಲ್ವ, ಆ ಟೈಪ್ ಬರುತ್ತೆ ಇದು.
ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ, ಅಂದರೆ ಕಲಿಸ್ತೀನಿ. ಇನ್ನು ಸ್ವಲ್ಪ ಅಲ್ಲಿ ಶೆಡೆ ಗಿಡಕ್ಕೆ ಒಂದು ಸ್ವಲ್ಪ ಒಯ್ಬೇಕು, ಅದನ್ನು ಉಳಿಸ್ಕೊಂಡಿದ್ದೀನಿ. ಅದು ಯಾವ ರೀತಿ ಕಾಣುತ್ತೆ ಜ್ಯೂಸ್ ಅನ್ನೋದನ್ನು ಸಹಿತ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ. ಇಲ್ಲೇ ಬೋರ್ಗೊಂದು ನೆಲ್ಲಿ ಹಾಕಿದ್ವಿ ನೋಡಿ, ಈ ಥರ ಬ್ಲ್ಯಾಕ್ ಆಗಿದೆ. ಸೊ ಇದು ಹೂವಿನ ಗಿಡಕ್ಕೆ ಜೀವಾಮೃತ. ಇವಾಗ ಅದನ್ನು ಸ್ವಲ್ಪ ಕಲಿಸ್ತೀನಿ ನಾನು. ಕಲಸಿ ಅದನ್ನು ನಾನು ಜ್ಯೂಸನ್ನ ಒಯ್ತೀನಿ. ಅದನ್ನು ಸಹಿತ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ. ಇದೇ ಹೂವಿನ ಗಿಡ ಕಳೆ ಇದೆ, ಬಟ್ ಕಳೆ ತೆಗ್ಸಿ ಒಯ್ಬೋದು. ಬಟ್ ಹಾಕಿ ಹೂವಿನ ಗಿಡ ಹಾಕಿ 20 ದಿನಕ್ಕೇ ಈ ಜ್ಯೂಸನ್ನು ಒಯ್ಬೇಕು, ಅಥವಾ ಒಂದು ತಿಂಗಳೊಳಗಡೆ, ಅಥವಾ 20 ದಿನ ಆದಮೇಲೆ ಒಂದು ತಿಂಗಳೊಳಗಡೆ ಈ ಜ್ಯೂಸನ್ನು ನಾವು ಒಯ್ಬೇಕು. ಅಂದರೆ ಬೇರು ಚೆನ್ನಾಗಿ ಬಿಟ್ಕೊಂಡು ಹೈಟ್ ಬರ್ತವೆ. ಅದಕ್ಕೋಸ್ಕರ ಇವಾಗ 20 ದಿನ ಆಗಿದೆ. ಕಳೆ ತೆಗಿಯೋಕ್ಕೆ ಸ್ವಲ್ಪ ಬೇರೆ ಏನೇನಕ್ಕೂ ಬ್ಯುಸಿ ಇದ್ದ ಕಾರಣ ಕಳೆ ತೆಗಿಯೋಕ್ಕಾಗಲಿಲ್ಲ, ಅದಕ್ಕಾಗಿ ಒಯ್ತಾ ಇದ್ದೀವಿ. ಒಯ್ದ್ಮೇಲೆ ಕಳೆನೂ ತೆಗಿಬೋದು, ಏನಾಗಲ್ಲ, ಏನು ಪ್ರಾಬ್ಲಮ್ ಆಗಲ್ಲ. ಏನಂದರೆ ಕಳೆಯಲ್ಲಿ ಗಿಡ ಎಲ್ಲಿದೆ ಅಂತ ಗೊತ್ತಾಗಲ್ಲ. ನೋಡಿ ನೋಡಿ ಹುಡುಕಿ ಹುಡುಕಿ ಒಯ್ಬೇಕು. ಸೊ ಬೆಳಿಗ್ಗೆ ನೀರು ಕಟ್ಟಿದ್ವಿ, ನೀರು ಬಿಟ್ಟು ಇವಾಗ ಸಾಯಂಕಾಲ ಜ್ಯೂಸ್ ಒಯ್ತಾಯಿದ್ದೀನಿ. ಸ್ವಲ್ಪ ಉಳ್ದೆ ಹೋದ್ಮೇಲೆ ಒಯ್ದರೆ ಬೇಗ ಚೆನ್ನಾಗಿರುತ್ತೆ. ಬೆಳಗ್ಗೆ ನೀರು ಕಟ್ಟಿ ಸಾಯಂಕಾಲ ಇದು ಸ್ವಲ್ಪ ತ್ಯಾವ ತ್ಯಾವ ಇರುತ್ತಲ್ವ, ಚೆನ್ನಾಗಿ ಹೀರ್ಕೊಳ್ಳುತ್ತೆ. ನೋಡಿ, ಇದೇ ಹೂವಿನ ಗಿಡ ಹೆಂಗೈತೆ, ಕನ್ಫ್ಯೂಷನ್ನೇ ಆಗುತ್ತಲ್ಲ ನಿಮ್ಗೆ ಹೂವಿನ ಗಿಡ ಎಲ್ಲ ಇದೆ ಅಂತ. ಸೊ ನಾನು ಕಳೆ ತೆಗ್ದ್ಮೇಲೆ ಒಂದ್ಸತಿ ನಿಮ್ಮ ಹತ್ರ ವೀಡಿಯೋನ ಶೇರ್ ಮಾಡ್ಕೊಡ್ತೀನಿ.
ಸೊ ನೋಡಿ, ಎಲ್ಲನೂ ಕ್ಲೀನಾಗಿ ಮಿಕ್ಸಪ್ ಮಾಡ್ತಾ ಇದ್ದೀನಿ. ನಿಮ್ಗೆ ಕಾಣಿಸ್ತೈತೆ ಅನ್ಕೊಂತೀನಿ ಯಾವ ರೀತಿ ಇದೆ ಅಂತ. ಇದು ಜೀವಾಮೃತ, ಇದ್ರ ಬದಲು ಜೀವಾಮೃತ ಮಾಡಿನೂ ಒಯ್ಬೋದು. 6 ತಿಂಗಳು ಬೆಳೆ ಏನು ಬರುತ್ತೆ ಅದು. ಸೊ ನಮ್ಮ ಗಿಡದಲ್ಲಿ ಹೂ ಕಡಿಮೆ ಬರ್ತಾಯಿದೆ, ಹೂವು ಬರ್ತಾಯಿಲ್ಲ, ಮೊಗ್ಗು ಕಮ್ಮಿ ಆಗಿದೆ ಅನ್ನೋರು ಆ ಜ್ಯೂಸನ್ನು ಒಯ್ಬೋದು. ಅದಕ್ಕೂ ಸಹಿತ ಏನೇನು ಹಾಕ್ತಾರೆ ಅನ್ನೋದು ನಾನು ನೆಕ್ಸ್ಟು ಅದನ್ನು ರೆಡಿ ಮಾಡಿದಾಗ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ. ಸೊ ಯಾರೆಲ್ಲ ಸೇವಂತಿಗೆ ಹೂವಿನ ಗಿಡ ಹಾಕಿದ್ದೀರಾ, ಹಾಕಿ ಒಂದು ತಿಂಗಳೊಳಗಡೆ ಇದೆ ಅನ್ನೋರು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಈ ವಿಡಿಯೋ ಎಷ್ಟು ಜನ ನೋಡ್ತೀರಾ ನೀವು ಗೊತ್ತಿಲ್ಲ. ಸೊ ಅವರಿಗೆ ನಾನು ಇದು ಎಲ್ಲಿ ಸಿಗುತ್ತೆ, ಎಷ್ಟೆಷ್ಟು ಹಾಕಬೇಕು ಅನ್ನೋದನ್ನು ನಾನು ಕಂಪ್ಲೀಟಾಗಿ ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ಬನ್ನಿ ಆಗಿದ್ರೆ ಜ್ಯೂಸನ್ನ ಒಂದೊಂದೇ ಲೈನ್ ಇಟ್ಕೊಂಡು ಹೂವಿನ ಗಿಡದ ಜ್ಯೂಸನ್ನ ಒಯ್ಕೊಂತ ಬರೋಣ. ನೋಡಿ, ಟೋಟಲಾಗಿ ಈ ಥರ ಇದೆ. ಸೊ ಇದನ್ನು ಒಂದು ಗಿಡಕ್ಕೆ ಒಂದು ಲೋಟ ಇಷ್ಟೇ, ಈ ಥರ ಒಯ್ಕೊಂಡು ಒಯ್ಕೊಂಡು ಹೋದರೆ ಮುಗೀತು. ಸೊ ಅಥವಾ ನಾವು ಇನ್ನೂ ಸ್ವಲ್ಪ ಕಮ್ಮಿ ಒಯ್ತೀವಿ ಅಂದರೆ ಈ ಥರ ಒಂದು ಇದರಲ್ಲಿ ಅರ್ಧ ಒಂದು ವೇಸ್ಟ್ ಬಾಟ್ಲಿ ತಗೊಂಡು ನಾನು ಅಳತೆ ಮಾಡ್ಕೊಂಡಿದ್ದೀನಿ. ಸೊ ಈ ಥರ ಅರ್ಧ ಒಯ್ಯೋದು, ಫುಲ್ಲು ಗಿಡಕ್ಕೆಲ್ಲ ಈ ಥರ ಸಿಂಪಡಿಸ್ಬೇಕು. ಏನು ಔಷಧಿ ಹೊಡೆದಂಗಲ್ಲ, ಒಯ್ಕೊಂತ ಹೋಗೋದು ಜ್ಯೂಸ್.
ನೋಡಿ, ಈ ಥರ ಒಯ್ತಾ ಇದ್ದೀನಿ. ಈ ಥರ ಎಲ್ಲ ಗಿಡಕ್ಕೂ ಸಿಂಪಡಿಸ್ತಾ ಇದ್ದೀನಿ. ಆದಷ್ಟು ನಾವು ನೀರಿಟ್ಕೊಂಡು ಸುಮ್ಮನೆ ಕೂತ್ಕೊಳ್ಳೋದೇನೋ ಅಂತ ಕಳೆ ಕಿತ್ತಿರೋ ಗಿಡಗಳಿಗೆ ನಾನು ಈಗ ತೋರಿಸ್ತಾ ಇದ್ದೀನಿ. ತುಂಬ ಕಳೆ ಇದೆ, ತೋರಿಸ್ತೀನಿ ನೋಡಿ. ಇದರಲ್ಲಿ ಕನ್ಫ್ಯೂಷನ್ ಜಾಸ್ತಿ ಆಗುತ್ತೆ, ಬಟ್ ಹುಡುಕಿ ಒಯ್ಯಬೇಕು. ಆ ಥರ ಏನು ಪ್ರಾಬ್ಲಮ್ ಆಗೋಲ್ಲ, ಒಯ್ದಿದ್ದೀನಿ. ಸೊ ಕಳೆ ತೆಗಿಬೇಕು. ಸೊ ಕಳೆ ತೆಗೆದು ರೂಟ್ ಹೆಚ್ಚು ಒಯ್ದಿರ್ತೀನಿ. ಇನ್ನೊಂದು ವಾರ ಕರೆಕ್ಟಾಗಿ ಬೇಕಾದ್ರೆ ನಾನು ವೀಡಿಯೋ ಅಪ್ಲೋಡ್ ಮಾಡಿರ್ತೀನಲ್ವ, ಇನ್ನೊಂದು ವಾರ ಬಿಟ್ಟು ನೋಡಿ ಇವು ಯಾವ ಥರ ಹೂವಿನ ಗಿಡ ಟರ್ನ್ ಆಗಿರ್ತವೆ ಅನ್ನೋದು, ಯಾವ ರೀತಿ ಬೆಳೆದಿರ್ತವೆ, ಎಷ್ಟು ಹೈಟ್ ಬೆಳೆದಿರ್ತವೆ ಅನ್ನೋದು ನಾನು ನಿಮಗೆ ವೀಡಿಯೋ ಮಾಡಾಕ್ತೀನಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you.